ಡ್ರೋನ್ ಪ್ರತಾಪ್ ಮತ್ತು ಸಂಗೀತ ಇಬ್ಬರ ಒಂದು ಅಕ್ಕ ತಮ್ಮನ ಬಾಂಧವ್ಯ ನೋಡಿ ಸಂಗೀತ ಮನೆಯವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಸಂಗೀತ ಫ್ಯಾಮಿಲಿ ಬಂದಿದೆ, ಬಹಳಷ್ಟು ಖುಷಿಯಾಗಿದ್ದಾರೆ ಸಂಗೀತ ಅವರು. ಪ್ರತಾಪ್ ಅವರನ್ನು ಕೂಡ ತುಂಬಾ ಚೆನ್ನಾಗಿ ಸಂಗೀತ ಫ್ಯಾಮಿಲಿ ಮಾತನಾಡಿಸ್ತಾರೆ. ಹೌದು, ಸಂಗೀತ ಮತ್ತು ಪ್ರತಾಪ್ ಅವರ ಒಂದು ಬಾಂಧವ್ಯ ನೋಡಿರ್ತಾರೆ ಆರಂಭದಿಂದಲೂ ಕೂಡ ಅಷ್ಟೇ. ಇದನ್ನ ಪ್ರತಾಪ್ ಅವರ ಒಂದು ಫ್ಯಾಮಿಲಿ ಅವರಾಗಿರ್ಬೋದು, ಸಂಗೀತ ಅವರ ಫ್ಯಾಮಿಲಿ ಅವರು ಕೂಡ ಮೆಚ್ಚಿಕೊಂಡಿದ್ದಾರೆ, ಅಭಿಮಾನಿಗಳು ಸಹ ಮೆಚ್ಚಿಕೊಂಡಿದ್ದಾರೆ. ಇದನ್ನ ನೋಡಿದಂತ ಅವರಿಗೆ ಬಹಳಷ್ಟು ಖುಷಿ ಆಯಿತು. ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಪ್ರತಾಪ್ ಅವರಿಗೆ ತಂದು ಕೊಡ್ತಾರೆ. ಒಂದು ಸ್ವೀಟ್ ಅನ್ನು ಕೂಡ ತಂದು ಕೊಡ್ತಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಇಷ್ಟವಾಗಿರುವಂತಹ ಸ್ವೀಟ್, ಮನೆಯಿಂದ ತಿಂಡಿ ತಿನಿಸುಗಳನ್ನು ಕೂಡ ತಗೊಬಂದಿದ್ದಾರೆ ಸಂಗೀತ ಅವರಿಗೆ. ಜೊತೆಗೆ ಪ್ರತಾಪ್ ಅವ್ರಿಗೂ ಕೂಡ ಸ್ಪೆಷಲ್ ಆಗಿ ಮಾಡ್ಕೊ ಬಂದಿದ್ದಾರೆ. ನನ್ನ ಮಗಳನ್ನ ತುಂಬಾ ಚೆನ್ನಾಗಿ ನೀನು ನೋಡ್ಕೊಂಡಿದ್ಯಾ, ಅಕ್ಕನಂತೆ ಸ್ವೀಕರಿಸಿದ್ಯಾ, ನಿಜಕ್ಕೂ ಕೂಡ ನಿಮ್ಮನ್ನ ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಎಲ್ಲರೂ ಕೂಡ ನಿಮ್ಮನ್ನ ಮೆಚ್ಕೊಂಡಿದ್ದಾರೆ. ಕರ್ನಾಟಕದಾದ್ಯಂತ ನೀವು ಅಕ್ಕ ತಮ್ಮ ಅಂತಾನೆ ಫೇಮಸ್ ಆಗಿದ್ದಾರೆ, ತುಂಬಾನೇ ಖುಷಿ ಆಗ್ತಿದೆ. ಸದಾ ಹೊರಗಡೆ ಬಂದ್ಮೇಲೂ ಕೂಡ ಇದೇ ರೀತಿ ಇರಲಿ, ನಿಮ್ಮ ಒಂದು ಬಾಂಧವ್ಯ ಇದೇ ರೀತಿ ಮುಂದುವರಿಯಲಿ, ಇದ ಒಂದು ಬಾಂಧವ್ಯನ ನೀವು ಮರೆಯಬೇಡಿ ಎನ್ನುವಂಥ ಮಾತನ್ನ ಸಂಗೀತ ಅವರ ತಾಯಿ ಕೂಡ ಪ್ರತಾಪ್ ಅವರಿಗೆ ತಿಳಿಸ್ತಾರೆ. ತುಂಬಾನೇ ಖುಷಿಯಾಗುತ್ತೆ ಪ್ರತಾಪ್ ಅವ್ರಿಗೂ ಕೂಡ. ನಂತರದಲ್ಲಿ ಆಶೀರ್ವಾದ ತಗೋತಾರೆ. ಅದ್ಭುತವಾಗಿಯೂ ಕೂಡ ಸುಂದರ ಕ್ಷಣವನ್ನು ಕೂಡ ಮನೆಯಲ್ಲಿ ಕಳೀತಾರೆ. ನಿಮಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ? ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.